ಕನ್ನಡದಲ್ಲಿ
ಕನ್ನಡದಲ್ಲಿ, ಅದೇ ಇಂಗ್ಲಿಷ್ನಲ್ಲಿದೆ. ಈ ಅಂತರ ಮಂತ್ರಾಲಯದ ಒಂದು ಸೆಂಟ್ರಲ್ ಟೀಮ್ ಇದೆಯಲ್ಲ, ಇವರು ಮೆಮೊರಾಂಡಮ್ ಕೊಟ್ಟು ಏಳು ದಿನದಲ್ಲಿ ಮಾಡಬೇಕು, ಬರಬೇಕು, ವಿಸಿಟ್ ಮಾಡಬೇಕು, ವಿಸಿಟ್ ಮಾಡಿ ರಿಪೋರ್ಟ್ ಕೊಡಬೇಕು ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರಕ್ಕೆ ಕೊಟ್ಟ ಮೇಲೆ, ಇದನ್ನು ರಿಸೀವ್ ಮಾಡ್ಕೊಂಡ್ಮೇಲೆ ಕೇಂದ್ರ ಸರ್ಕಾರ ಒಂದು ತಿಂಗಳೊಳಗಡೆ ಫೈನಲ್ ಡಿಸಿಷನ್ ತಗೋಬೇಕು. ಪರಿಹಾರ ಕೊಡೋದ್ರ ಬಗ್ಗೆ ಒಂದು ತಿಂಗಳೊಳಗಡೆ ಫೈನಲ್ ಡಿಸಿಷನ್ ತಗೋಬೇಕು. So this is the manual ಪ್ರಕಾರ ಇರ್ತಕ್ಕಂಥದ್ದು. ನಾವು ಕೊಟ್ಟಿರೋ ಮೆಮೊರಾಂಡಮ್ ಎಷ್ಟು? ಅಕ್ಟೋಬರ್ ತಿಂಗಳಲ್ಲಿ
ಸೆಪ್ಟೆಂಬರ್ ಇಪ್ಪತ್ತೆರಡು
ಇಪ್ಪತ್ಮೂರಕ್ಕೆ ನಾವು ಕೊಟ್ಟಿದ್ದೀವಿ ಮೆಮೊರಾಂಡಮ್ ಅನ್ನ. ಅವ್ರು ಬಂದು ಅಕ್ಟೋಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ, ಹತ್ತು ಒಂಬತ್ತರಿಂದ ಹದಿನಾಲ್ಕರವರೆಗೆ ಬಂದು ವಿಸಿಟ್ ಮಾಡಿ ಅಕ್ಟೋಬರ್ ಇಪ್ಪತ್ತಕ್ಕೆ ಕೊಟ್ಟಿದ್ದಾರೆ ಅಂತ.
ಇಲ್ಲ, ನಾಲ್ಕರಿಂದ ಒಂಬತ್ತು, ನಾಲ್ಕರಿಂದ ಒಂಬತ್ತು ರಿಪೋರ್ಟ್ ನಮಗೆ.
ಇಪ್ಪತ್ತು ರೆವಿನ್ಯೂ ಮಿನಿಸ್ಟ್ರು, ಅಗ್ರಿಕಲ್ಚರ್ ಮಿನಿಸ್ಟ್ರು, ಅಧಿಕಾರಿಗಳ ಜೊತೆ ಭೇಟಿ ಮಾಡಿ ಅವರಿಗೆ ಕರ್ನಾಟಕದ ಪರಿಸ್ಥಿತಿಯನ್ನು ವಿವರಿಸಿದ್ದಾರೆ. ಅದಾದ್ಮೇಲೆ ಒಂದ್ಸಾರಿ ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡಿದ್ದಾರೆ, ಅಗ್ರಿಕಲ್ಚರ್ ಮಿನಿಸ್ಟರ್ನ ಭೇಟಿ ಮಾಡಿದ್ದಾರೆ. ಅವ್ರಿಗೂ ಕೂಡ ಕರ್ನಾಟಕದ ಪರಿಸ್ಥಿತಿಯನ್ನ ವಿವರಿಸಿದ್ದಾರೆ. ನಾನು ಪತ್ರ ಬರೆದ ಮೇಲೆ ಕೂಡಲೇ N D R F meeting ಮಾಡಕ್ಕೆ ಹೇಳಿ ದುಡ್ಡು ಬಿಡುಗಡೆ ಮಾಡಿ, ಕಷ್ಟದಲ್ಲಿದ್ದೀವಿ ನಾವು, ಕರ್ನಾಟಕದಲ್ಲಿ ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ ಮೂರು ತಾಲೂಕುಗಳು ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ದೀವಿ, ಅಂತ ಹೇಳಿ ನಾನು ಹತ್ತೊಂಬತ್ತು ಡಿಸೆಂಬರ್ ಭೇಟಿ ಮಾಡಿದೆ. ಇಪ್ಪತ್ತನೇ ತಾರೀಕು, ಡಿಸೆಂಬರ್ ಇಪ್ಪತ್ತನೇ ತಾರೀಕು ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರನ್ನ ನಾನು ಮತ್ತೆ ಕೃಷ್ಣ ಬೈರೇಗೌಡ ಭೇಟಿ ಮಾಡಿದ್ದೆ. ಅವ್ರಿಗೆ ಭೇಟಿ ಮಾಡಿ ಎಲ್ಲನೂ ಪರಿಸ್ಥಿತಿ, ಕರ್ನಾಟಕದ ಪರಿಸ್ಥಿತಿ ಎಲ್ಲ ವಿವರಿಸಿ ವಿವರಿಸಿದ್ದೀವಿ. ಸೊ ಇಪ್ಪತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಇಲ್ಲ ಇಪ್ಪತ್ತ್ ಮೂರನೇ ತಾರೀಕು ಮೀಟಿಂಗ್ ಕರೆದಿದ್ದೀನಿ, ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಕರೆದಿದ್ದೀನಿ, you will take a decision ಅಂತ ಹೇಳಿದ್ರು. ಅದಾದ್ಮೇಲೆ ಪ್ರೈಮ್ ಮಿನಿಸ್ಟರ್ ಇಲ್ಲಿಗೆ ಡೆಲ್ಲಿ ಬೆಂಗಳೂರು ಬಂದಿದ್ರು. ನಾನು ಅವ್ರಿಗೂ ಕೂಡ ಇದನ್ನ ರಿಮೈಂಡ್ ಮಾಡಿದೆ, ಈ ತರ ಪರಿಸ್ಥಿತಿ ಇದೆ ಕರ್ನಾಟಕದಲ್ಲಿ, ನಾವು ನಿಮ್ಮನ್ನು ಭೇಟಿ ಮಾಡಿ ಎಲ್ಲ ವಿವರಿಸಿದ್ದೀವಿ, ಅದನ್ನು ಮಾಡಿ ಅಂತೇಳಿ. ಇಲ್ಲ ಇಲ್ಲ ಇಮಿಡಿಯೇಟ್ ಆಗಿ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಸೋ ಫಾರ್ ಇವತ್ತಿನವರೆಗೆ ಒಂದು ತಿಂಗಳಲ್ಲೇ ಅವರು ಸಬ್ಮಿಟ್ ರಿಪೋರ್ಟ್ ಸಬ್ಮಿಟ್ ಆದಮೇಲೆ I M C T report ಕೊಟ್ಟ ಮೇಲೆ ಒಂದು ತಿಂಗಳಲ್ಲೇ ಮಾಡಬೇಕು ಅಂತ ಇದ್ರು ಕೂಡ ಇವತ್ತಿನವರೆಗೆ ಬಿಡುಗಡೆ ಮಾಡಿಲ್ಲ. ಇನ್ the mean while ನಾವು ರೈತರಿಗೆ ಕಷ್ಟ ಇದೆ ಅಂತೇಳಿ ನಾವೇನ್ ಮಾಡಿದೀವಿ ಅಂತಂದ್ರೆ, ತಾತ್ಕಾಲಿಕವಾಗಿ ಎರಡು ಸಾವಿರ ರೂಪಾಯಿನವರೆಗೆ, ಅದು ಎರಡು ಸಾವಿರ ಅಲ್ಲ,
ಎರಡು ಸಾವಿರದವರೆಗೆ, ಹೌದು,
ಎರಡು ಸಾವಿರದವರೆಗೆ ಸುಮಾರು ಮೂವತ್ಮೂರು ಲಕ್ಷದ ನಲವತ್ ನಲವತ್ನಾಲ್ಕು ಸಾವಿರ ರೈತರಿಗೆ, ಮೂವತ್ಮೂರು ಲಕ್ಷದ ನಲವತ್ನಾಲ್ಕು ಸಾವಿರ ರೈತರಿಗೆ ಐನೂರ
ಆರುನೂರ ಐವತ್ತು.
ಆರ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ನಮ್ಮ ಟ್ರೆಜರಿ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದೀವಿ. ಆರ್ನೂರ ಐವತ್ತು ಕೋಟಿ. ಸೊ ಇಲ್ಲಿವರೆಗೆ ಬರಗಾಲ ನಿಭಾಯಿಸ್ತಕ್ಕಂಥ ಕೆಲಸವನ್ನ ನಾವು ಯಶಸ್ವಿಯಾಗಿ ಮಾಡಿದ್ದೀವಿ. ಕುಡಿಯ ನೀರಿನಲ್ಲಿರ್ಬೋದು, ಮೇವಿಂದಿರ್ಬೋದು, ಆಮೇಲೆ ಉದ್ಯೋಗ ಕೊಡ್ತಕ್ಕಂಥದ್ದಿರ್ಬೋದು ಇವತ್ತಿನವರೆಗೆ. ಸೊ ಮೇವು ಬೆಳಿಲಿಕ್ಕೋಸ್ಕರ ನಲವತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಮೇವುಗೋಸ್ಕರ ನಲವತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದೀವಿ. ಕುಡಿಯ ನೀರಿಗೋಸ್ಕರ ಎಷ್ಟು ಕೋಟಿ ಬಿಡುಗಡೆ ಮಾಡಿದ್ದೀವಿ?
ಒಟ್ಟು ಎಲ್ಲ ಸೇರಿದ್ರೆ ಎಂಟುನೂರ ಎಪ್ಪತ್ತು ಕೋಟಿ ಬಿಡುಗಡೆ ಮಾಡಿದ್ವಿ. ಇನ್ನೂ ಎಂಟುನೂರ ಐವತ್ತು ಕೋಟಿ ಇದೆ.
ಎಂಟುನೂರ ಎಪ್ಪತ್ತು ಕೋಟಿ ರೂಪಾಯಿ ಇವತ್ತಿನವರೆಗೆ ಬಿಡುಗಡೆ ಮಾಡಿದ್ದೀವಿ. ಸುಮಾರು ಎಲ್ಲ ಜಿಲ್ಲಾಧಿಕಾರಿಗಳ ಹತ್ರ ದುಡ್ಡಿದೆ, ಎಂಟು ಸುಮಾರು ಎಂಟುನೂರು ಕೋಟಿ ರೂಪಾಯಿನಷ್ಟು ದುಡ್ಡಿದೆ.
ಎಂಟುನೂರು ಕೋಟಿ ಮೇಲೆ
ಆಮೇಲೆ ತಹಸೀಲ್ದಾರ್ಗಳ ಹತ್ರ ಟಾಸ್ಕ್ ಫೋರ್ಸ್ಗಳು ಮಾಡಿದ್ದೀವಿ, ಎಂ ಎಲ್ ಎಗಳ ಅಧ್ಯಕ್ಷತೆಯಲ್ಲಿ. ಅಲ್ಲಿ ಕೂಡ ದುಡ್ಡು ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ನಾನು ಇತ್ತೀಚೆಗೆ ಡಿ ಸಿಗಳು
ಈ
ಸಿ ಮೀಟಿಂಗ್ ಮಾಡಿ ಇದರಲ್ಲಿ ಅಂತ ಕುಡಿಯ ನೀರಿಗೆ ತೊಂದರೆ ಆಗಬಾರದು, ಮೇವಿಗೆ ತೊಂದರೆ ಆಗಬಾರದು, ಎಲ್ಲಿ ಅಗತ್ಯ ಇರ್ತದೆ ಅಲ್ಲಿ ಗೋಶಾಲೆಗಳನ್ನು ಮಾಡಿ ನೀರಿನ ತೊಟ್ಟಿಗಳನ್ನು ಮಾಡಿಕೊಡ್ತಕ್ಕಂಥದ್ದನ್ನು ಮಾಡಬೇಕು. ಹೊಸದಾಗಿ ಬೋರ್ವೆಲ್ಗಳು ತೋಡಬೇಕಾದಂಥ ಅನಿವಾರ್ಯತೆ ಇದ್ದರೆ ಹೊಸದಾಗಿ ಬೋರ್ವೆಲ್ಗಳನ್ನು ತೋಡಬೇಕು. ಈಗ ಇರ್ತಕ್ಕಂಥ ಬೋರ್ವೆಲ್ಗಳಿಗೆ ಫ್ಲಶಿಂಗ್ ಮಾಡಬೇಕು, ಅದಕ್ಕೆ ಪೈಪ್ ಹಾಕಿ ನೀರು ಕೊಡ್ತಕ್ಕಂಥದ್ದನ್ನು ಮಾಡಬೇಕು. ಜೊತೆಗೆ ಖಾಸಗಿ I mean ಬಾಡಿಗೆಗೆ ತಗೋಬೇಕು ಅಂತ ಎಲ್ಲ ಹೇಳಿದ್ದೀವಿ, ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಬಾಡಿಗೆ
ಆದರೆ ರೈತರಿಗೆ ಸುಮಾರು ನಾಲ್ಕು ಸಾವಿರದ ಆರುನೂರು ಕೋಟಿ ಇನ್ಪುಟ್ ಕೊಡಬೇಕಾಗಿರ್ತಕ್ಕಂಥ ಪರಿಹಾರ ನಾಲ್ಕು ಸಾವಿರದ ಆರುನೂರು ಕೋಟಿಯಷ್ಟು ಬರೀ ಇನ್ಪುಟ್ಗೆ ಕೊಡ್ ಇನ್ಪುಟ್ ಸಬ್ಸಿಡಿ ಕೊಡ್ತಕ್ಕಂಥದ್ದು ಮಾಡಬೇಕು.
ಪರಿಹಾರ ಕೊಡಬೇಕು, ಇನ್ಪುಟ್ ಸಬ್ಸಿಡಿ
ನಾವು ಕೊಟ್ಟಿರ್ತಕ್ಕಂಥದ್ದು ಆರುನೂರ ಐವತ್ತು ಕೋಟಿ ರೂಪಾಯಿ ತಾತ್ಕಾಲಿಕವಾಗಿ ಕೊಟ್ಟಿದ್ದೀವಿ ಮೊದಲನೇ ಕಂತು ಅಂತ.
ಮೊದಲನೇ ಕಂತು
ಇನ್ನು ಉಳಿದದೆಲ್ಲ ಕೇಂದ್ರ ಸರ್ಕಾರ ಕೊಡಬೇಕಲ್ಲ ಅಂದ್ರೆ it is our obligation, it is not just ಭಿಕ್ಷೆ ಕೊಡೋದಲ್ಲ ಅದು. It is an obligation on the part of the Government of India under the Disaster Management Act two thousand five. ಇಂಥ ಸಂದರ್ಭ ಸನ್ನಿವೇಶಗಳಲ್ಲಿ ಅವರು ಕೊಡಬೇಕು ಅಂತಕ್ಕಂಥದ್ದು ಕಾನೂನು ಮಾಡಿ ಕಾನೂನು ಮಾಡಿರ್ತಕ್ಕಂಥದ್ದು. ಅದಕ್ಕೋಸ್ಕರನೇ ಫೈನಾನ್ಸ್ ಕಮಿಷನ್ಗಳು ಶಿಫಾರಸುಗಳನ್ನು ಮಾಡಿರ್ತಕ್ಕಂಥದ್ದು. ಸೊ ಅವ್ರಿಗೆ ಸಬ್ಮಿಟ್ ಮಾಡೋದು ಯಾವತ್ತು ರಿಪೋರ್ಟು?
ಸೆಪ್ಟೆಂಬರ್ ಇಪ್ಪತ್ತು September September original memorandum September, ಅವರು ರಿಪೋರ್ಟ್ ಅಕ್ಟೋಬರ್ ಅಲ್ಲಿ I M.
ಅಕ್ಟೋಬರ್ ಇಪ್ಪತ್ತನೇ ತಾರೀಕು. ನಾವು ಸೆಪ್ಟೆಂಬರ್ ಮೆಮೊರಾಂಡಮ್ ಕೊಟ್ಟು ಇಪ್ಪತ್ತಿಗೆ ಮಾಡಿಲ್ಲ, ಒಂದ್ ತಿಂಗಳಲ್ಲೇ ಕೊಡಬೇಕು ಅಂತ ಇರೋದು ಕಾನೂನು ಪ್ರಕಾರ. ಐದು ತಿಂಗಳಾದ್ರೂ ಕೊಟ್ಟಿಲ್ಲ. ಅದಕ್ಕೆ.
ಮಾಡಿದ್ದೀವಿ. Article thirty two of the Indian Constitution ಪ್ರಕಾರ ರಿಟ್ ಪಿಟಿಷನ್ ಅನ್ನು ಫೈಲ್ ಮಾಡಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಕಾನೂನು ರೀತಿಯ ನಮಗೆ ಪರಿಹಾರ ಕೊಡಲಿಕ್ಕೆ ಡೈರೆಕ್ಷನ್ ಕೊಡಬೇಕು. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕೂಡಲೇ ಕೊಡಿಸ್ಕೊಡಿ ಅಂತೇಳಿ ಅವರಿಗೆ ಮನವಿಯನ್ನು ಕೇಳಪ್ಪ, ನೀನು ನೀನು ಸಲಹೆ ಮಾಡಿ ಏನ್ ಮಾಡಬೇಕು? Are you legal expert?
ಬೇರೆ ಇನ್ನೇನ್ ಮಾಡ್ಬೇಕು?
ಏನೇನ್ ಮಾಡ್ಬೋದು ಹೇಳಯ್ಯ ಬೇರೆ.
ಲೀಗಲ್ ಎಕ್ಸ್ಪರ್ಟ್ ಅಲ್ಲ ಸರ್. ಅಲ್ಲ ಸರ್, ಈಗ ಸಂಘರ್ಷ ಮಾಡ್ಲಿಕ್ಕೆ ಹೊರಟ್ರೆ ಹಿಂದೆ ಡಿಲೇ ಆಗ್ಬೋದಲ್ಲ ಅಂತ.
ಅಲ್ಲಪ್ಪ, ಆಯ್ತು, ಕಾನೂನು ಕೋರ್ಟ್ಗೆ ಹೋಗ್ಲಿಲ್ಲ ನಾವು ಅಂತ ಇಟ್ಕ, ಆಯ್ತು, ನನ್ನ ಮಾತು ಕೇಳೋ, ಕೋರ್ಟ್ಗೆ ಹೋಗ್ಲಿಲ್ಲ ಅಂತ ಇಟ್ಕೊಳ್ಳೋಣ ನಾವು, ಕೊಡ್ಲಿಲ್ಲ ಅವ್ರಿಗೆ ಐದು ತಿಂಗಳಾದ್ರು. ಭೇಟಿ ಮಾಡಿದೀವಿ, ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಇವ್ರು ಭೇಟಿ ಮಾಡಿದ್ದಾರೆ, ನಾನ್ ಭೇಟಿ ಮಾಡಿದ್ದೀನಿ, ಕೊಡ್ಲಿಲ್ಲ, ಏನ್ ಮಾಡಬೇಕು?
Violation of act of parliament.
Then C act violate ಮಾಡಿರೋರು ಯಾರು? ಮತ್ತೆ ಜಸ್ಟಿಸ್ ಹೇಳೋದು ಯಾರು?
ಈ ತರ
ಯಾರಿಗ ಅನ್ಯಾಯ ಆಗಿದೆ ಅವ್ರು ಜಸ್ಟಿಸ್ ಕೇಳ್ತಾರೆ ಅಲ್ವಾ?
ಈ ತರ ಎಕ್ಸಾಂಪಲ್ಸ್ ಎಲ್ಲಾದ್ರೂ ಇದಾವ?
ಕಾಸ್ ಆಫ್ ಆಕ್ಷನ್ ಅರೈಸ್ ಆಗುತ್ತಲ್ವಾ? ಹ್ಮ್
ಇತರ ರಾಜ್ಯಗಳು ಈ ಮುಂಚೆ ಈ ತರ ಈ ತರ ಈ ತರ ಯಾವ್ದಾದ್ರು ಎಕ್ಸಾಂಪಲ್ಸ್ ಇದಾವ ಈ ಹಿಂದಿನ ಬೇರೆ ರಾಜ್ಯಗಳು?
ಕೇರಳ ಹೋಗಿದಾರಲ್ರಿ ನೀವು, ಈ ತರ ಎಕ್ಸಾಂಪಲ್ ಇದಾವ.
ಫೈನಾನ್ಸ್ ವಿಷಯದಲ್ಲಿ.
ಫೈನಾನ್ಸ್ ಈಗ ಕಾನ್ಸ್ಟಿಟ್ಯೂಷನ್ ನಲ್ಲಿ ಏನ್ ಹೇಳ್ತದೆ? ಕಾನೂನು ಮಾಡೋದೆಲ್ಲ ಕಾನ್ಸ್ಟಿಟ್ಯೂಷನ್ ಅಡೀಲಿ ಅಲ್ವಾ? ನೀವು ಕಾನೂನನ್ನು ವೈಲೇಟ್ ಮಾಡಿದ್ರೆ ನ್ಯಾಯ ಯಾರಲ್ಲಿ ಕೇಳಬೇಕು ನಾವು? ಸುಪ್ರೀಂ ಕೋರ್ಟ್ ಇರೋದು, ಹೈಕೋರ್ಟ್ ಇರೋದು ನ್ಯಾಯ ಕೇಳ ಕೇಳಕ್ಕೆ ಅಲ್ವಾ? ಅನ್ಯಾಯ ಸರಿಪಡಿಸಿ ಅಂತ ಕೇಳೋದಿಲ್ಲಪ್ಪ, ಎಲ್ರಿ ಕೇಳಬೇಕು? The cause of action arises in favour of Karnataka state as law is violated by Government of India. ನಾನು ಲಾಯರ್ ಆಗಿ ಹೇಳ್ತಾ ಇದ್ದೀನಿ, ಕೇಳಪ್ಪ ತಮ್ಮ.
ಸರ್, ಈಗ ಕೇಂದ್ರ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೇಂದ್ರ ಸರ್ಕಾರ ಪಾಲಿಸಬೇಕು ಅಂತ ಏನಾದ್ರು ಬೈಂಡಿಂಗ್ ಇದೆಯಾ ಸರ್? ಸುಪ್ರೀಂ ಕೋರ್ಟ್ ಕೊಡುವಂತ ನಿರ್ದೇಶನವನ್ನ ಕೇಂದ್ರ ಸರ್ಕಾರ ಪಾಲಿಸಬೇಕು ಅಂತ ಬೈಂಡಿಂಗ್ ಇದೆ?
ಸುಪ್ರೀಂ ಕೋರ್ಟ್ ಡಿಶ್ ಮಾಡದೆ ಹೋದ್ರೆ ಕಂಟೆಂಪ್ಟ್ ಆಗಲ್ವಾ?
ಅಲ್ಲ ಸರ್, ಸರ್, ಎಲೆಕ್ಷನ್ ಚುನಾವಣೆ ಘೋಷಣೆ ಆಗಿರ್ಬೇಕಾದ್ರೆ
ಎಲೆಕ್ಷನ್ ಘೋಷಣೆ ಆದ್ಮೇಲೆ ಟೂ ಲೇಟ್ ಅನ್ಸ್ತಾ ಇಲ್ವಾ?
ನೋಡಪ್ಪ, ನೀವು ಸುಮ್ಮನೆ ನೀವು ನೀವು ಲೀಗಲ್ ಆಗಿ ಮಾತಾಡಾಗಿದ್ರೆ ಮಾತಾಡಿ.
ಎಲೆಕ್ಷನ್ ಘೋಷಣೆ ಆದ್ಮೇಲೆ ನೀವು ಹೋಗಿದ್ದೀರಾ.
ಈಗ ನಮ್ಗೆ ಅನ್ಯಾಯ ಆಗಿದೆ, ಅನ್ಯಾಯ ಸರಿಪಡಿಸಿ ಅಂತ ಯಾರನ್ನು ಕೇಳಬೇಕು? ಸಂವಿಧಾನ ಸಂವಿಧಾನ ವೈಲೇಟ್ ಆಗಿದೆ, ಕಾನೂನು ವೈಲೇಟ್ ಆಗಿದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ವೈಲೇಟ್ ಆಗಿದೆ, ಮ್ಯಾನ್ಯುಯಲ್ ವೈಲೇಟ್ ಆಗಿದೆ. Violation is done by Government of India and injustice is caused to Karnataka state, people of Karnataka.
People of Karnataka.
Where you should go?
ಅಲ್ಲ ಸರ್, ಸರ್, ಈಗ ನೀವು ಲೀಗಲ್ ಆಗಿ ಕೇಳ್ತಾ ಇದ್ದೀರಾ, ಲೀಗಲ್ ಅನ್ನೇ ಅವರು ಪೊಲಿಟಿಕಲಿ ಮಾಡಿ ಏನಾದ್ರೂ ಇದು ಪ್ರತಿಷ್ಠೆಗೆ ಬಿದ್ದಂತ
ಸರ್, ಯಾಕೆ ಸರ್ ಸರ್
ನೀನು ಕೇಳ್ಬೇಕಯ್ಯ, ಅದಕ್ಕೆ ನಿಮ್ಮನ್ನು ಕರೆದಿರೋದು.
ಸಂದರ್ಭ ಅಲ್ಲ ಸರ್, ಅದನ್ನ ಅದನ್ನ ಕೇಳ್ತಾ ಇದೀವಿ ಸರ್.
ಸರ್ ಸರ್ ಯಾಕೆ ಕರ್ನಾಟಕ ಸರ್ಕಾರಕ್ಕೆ ಬರ ಪರಿಹಾರ ಕೊಡ್ತಾ ಇಲ್ಲ?
ಪೊಲಿಟಿಕಲ್ ಆಗಿ ಮಾಡಿದ್ರೆ ಪ್ರತಿಷ್ಠೆಗೆ ಬಿದ್ರೆ ಇದರಿಂದ ರಾಜ್ಯ ಸರ್ಕಾರ.
ಲೀಗ್ ನೋಡಪ್ಪ, ನಾವು ಇವತ್ತಾಗ್ಬೋದು ನಾಳೆ ಆಗ್ಬೋದು ಅಂತ ಕಾಯ್ಕೊಂಡಿದ್ದೀವಿ.
ಪರಿಹಾರ ಕೊಡ್ತಾರೆ.
ಡಿಸೆಂಬರ್ ತಿಂಗಳಿಂದ ಇವತ್ತಿನವರೆಗೆ ಕಾದಿದ್ದೀವಿ. ಡಿಸೆಂಬರ್ ಇಪ್ಪತ್ಮೂರನೇ ಇಪ್ಪತ್ತನೇ ತಾರೀಕು ಅಮಿತ್ ಶಾ ಭೇಟಿ ಮಾಡಿದ್ದರು, ಹತ್ತೊಂಬತ್ತನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದರು, ಇಪ್ಪತ್ಮೂರನೇ ತಾರೀಕಿಗೆ ಮಾಡ್ತೀವಿ ಅಂತಂದ್ರು. ಇಲ್ಲಿವರೆಗೂ ಮಾಡಲಿಲ್ಲ. How long we should we wait?
ಸಂಘರ್ಷ ಮಾಡಬಾರ್ದು ಅಂತ ತಾಳ್ಮೆಯಿಂದ ಕಾದಿದೆ.
ಮತ್ತೆ ರೈತರಿಗೆ ನ್ಯಾಯ ಕೊಡಬೇಕಾ ಬೇಡ? ಈಗ ನನಗ ನನಗ ನನಗೆಲ್ಲ ರೈತರಿಗೆ ಅನ್ಯಾಯ ಆಗಿದೆಯಲ್ಲಪ್ಪ. ನಲವತ್ತೆಂಟು ಲಕ್ಷದ ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿ ಬೆಳೆ ಮತ್ತು ತೋಟಗಾರಿಕೆ ಬೆಳೆ ಹಾಳಾಗಿದೆ, ನಷ್ಟ ಆಗಿದೆ.
ಸರ್, ಸಹಜವಾಗಿ ಎಲೆಕ್ಷನ್ ಇಶ್ಯೂ ಆಗುತ್ತೆ.
ರೈತರಿಗೆ ನ್ಯಾಯ ಕೊಡಬೇಕಾ ಬೇಡ?
ಸಹಜವಾಗಿ ಎಲೆಕ್ಷನ್ ಇಶ್ಯೂ ಆಗುತ್ತೆ.
ಎಲೆಕ್ಷನ್ ಇಶ್ಯೂ ಆಗಲ್ರಿ ಇದು. ನ್ಯಾಯ ಕೇಳ್ತಾ ಇದ್ದೀವಿ. See, it is not going to be an election issue.
Sir, ಕೇಂದ್ರ ಸರ್ಕಾರ ಯಾಕೆ ಈ ಧೋರಣೆ ಮಾಡ್ತಿದೆ ಅಂತ ಅಕ್ಟೋಬರ್ ಪರಿಹಾರ ಕೊಡಲಿಲ್ಲ. ತಿಂಗಳ ಬಳಿಕ ನೀವು ಹೋಗ್ತಿರೋದು ಕೋರ್ಟ್ ಅವ್ರು ಕೇಳ್ಬೋದಲ್ಲ, ಅಲ್ಲ ಇಷ್ಟು ತಿಂಗಳು ಇದ್ದು ಈಗ ಯಾಕೆ ಬಂದ್ರಿ ಅಂತ. ಇಟ್ಸ್
ಹೇಳಪ್ಪ ತಮ್ಮ, ಕೇಳಿಲ್ಲಿ.
ಸಂಘರ್ಷ ಮಾಡಬಾರ್ದು ಅಂತ ತಾಳ್ಮೆಯಿಂದ ಕಾದಿದ್ದೇವೆ.
Cause of action arisen now because we have waited patiently that Government of India may take a
Patient.
ಮೇಲೆ ಇನ್ನೇನು ಮುಂಗಾರು ಶುರುವಾಗುತ್ತೆ, ನೆಕ್ಸ್ಟ್ ಮುಂಗಾರು ಶುರುವಾಗುತ್ತೆ. ಇನ್ನೂ ಕೊಡ್ಲಿಲ್ಲ ಅಂತಂತಂದ್ರೆ we can't for wait further.
ರೈತರು ಕಾಯಕ.
ರೈತರು ಕಾಯಕ್ಕಾಗಲ್ಲ. ನಮಗೆ ರೈತರು ಒತ್ತಡ ಆಗ್ತಾ ಇದ್ದಾರೆ, ನಮಗೆ ಪರಿಹಾರ ಕೊಡಿ, ಪರಿಹಾರ ಕೊಡಿ ಅಂತ. ನಾವು ತಾತ್ಕಾಲಿಕ ಪರಿಹಾರ ಕೊಟ್ಟಿದ್ದೀವಿ, ಇನ್ನೂ ಇನ್ಪುಟ್ ಸಬ್ಸಿಡಿ ಎಲ್ಲ ಕೊಡಬೇಕು ನಮಗೆ ಅಂತ ಹೇಳಿದ್ದಾರೆ. ನಾಲ್ಕು ಸಾವಿರದ ಆರುನೂರು ಕೋಟಿ ರೂಪಾಯಿಗೂ ಹೆಚ್ಚು ಇನ್ಪುಟ್ ಸಬ್ಸಿಡಿ ಕೊಡಬೇಕು ರೈತರಿಗೆ. ನಾವು ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ಪರಿಹಾರ ಕೇಳಿದ್ದೀವಿ N D R F.
N D R F.
Recommendation ಎಷ್ಟು ಸರ್?
ಆ
ಟೀಮ್ ರೆಕಮೆಂಡೇಶನ್ ಎಷ್ಟು ಸರ್? ಇನ್ಸ್ಪೆಕ್ಷನ್ ಟೀಮ್.
ಗೊತ್ತಿಲ್ರಿ ನಮಗೆ, we do not know.
Sir, ನೀವು ಮನವಿ ಕೊಟ್ಟ ಮೇಲೆ ಏನಾದ್ರು ಕ್ಲಾರಿಫಿಕೇಶನ್ ಏನಾದ್ರು ಕೇಳಿದ್ರ ಅಲ್ಲಿ ಕೇಂದ್ರ ಸರ್ಕಾರದ?
ಯಾರು ಏನು ಕೇಳೇ ಇಲ್ಲಪ್ಪ, ನಾವೇ ಹೋಗಿ ಮೈ ಮೇಲೆ ಬಿದ್ದು ವಾಗರ್ದಿದ್ದೀವಿ.
ಆದ್ರೆ ಅವ್ರು I M C T ಅವ್ರು ಬಂದಾಗ ಇಲ್ಲೇ.
Your case filing number so and so, state. We do not want to ಕಾನೂನು ಸಂಘರ್ಷ ಮಾಡಬೇಕು ಅನ್ನೋದು ಉದ್ದೇಶ ಅಲ್ಲ. ನಮ್ಮ ರೈತರ ಕಷ್ಟದಲ್ಲಿದ್ದಾರೆ, ರೈತರಿಗೋಸ್ಕರ ಇದು ಪೆಟಿಷನ್ ಅನ್ನ we are forced to file we are forced to file writ petition under Article thirty two of the Indian Constitution. Okay, I hope that you have understood the gravity of the seriousness of the problem.
Sir, last sir, ಕೇಂದ್ರ ಸರ್ಕಾರ ಕೊಡೋವರೆಗೂ ನಾಲ್ಕು ಸಾವಿರ ರೂಪಾಯಿ, ನಾಲ್ಕು ಸಾವಿರ ಕೋಟಿ ರಾಜ್ಯ ಸರ್ಕಾರ.
Huh?
ಇದ್ದಿಲ್ಲ, ಕಷ್ಟ ಆಗಿದೆಯಾ? ಕಷ್ಟ ಆಗಿದ್ರೆ ಐನೂರು ಆರ್ನೂರ ಐವತ್ತು ಕೋಟಿ ಕೊಡ್ತಿದ್ವಾ? ಕಷ್ಟ ಇದೆಯಪ್ಪ. ಸಿ, ಕಾನೂನು ಪ್ರಕಾರ ಕೊಡಬೇಕು, ಕೊಡಬೇಕಾಗಿದೆಯಲ್ಲ ಅವರು.
ಕೊಡ್ಬೇಕು, ಅವರೇ ಕೊಡ್ಬೇಕು. Disaster management act
Disaster management act ಪ್ರಕಾರ ಕೊಡ್ಬೇಕಲ್ರಿ.
ಸಂಸತ್ತಿಂದ ಅಂಗೀಕಾರ ಆಗಿರೋ ಕಾನೂನು.
ಕೇಂದ್ರ ಸರ್ಕಾರದ ಕಾನೂನು ಅದು. ಅದ್ರ ಪ್ರಕಾರ ಅದು ವೈಲೇಷನ್ ಆಗಿದೆ, ಕೊಟ್ಟಿಲ್ಲ. ನಮ್ಮ ರೈತರು ಕಷ್ಟದಲ್ಲಿದ್ದಾರೆ.
ಸರ್, ಸರ್ಕಾರ ರಿಸ್ಕ್ ತಗೊಂಡು ಒಂದು ಹತ್ತು ಸಾವಿರ ಕೋಟಿ ಅಡಿಷನಲ್ ಆಗಿ ಸಾಲ ತಗೊಂಡಾಗ ರೈತರಿಗೆ ಪರಿಹಾರ ಕೊಡೋಕ್ ಬರುವುದಲ್ಲ ಸರ್.
ಹಂಗಾದ್ರೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾನೆ ಇರ್ಬೇಕಾ?
ಸರ್ಕಾರ ಸರ್ಕಾರ ಇದ್ದ
ಏನೇನು ಅವ್ರ ಅನ್ಯಾಯ ಆಗ್ತಾ ಇದ್ರು ಸುಮ್ಮನೆ ಇದ್ಬಿಡ್ಬೇಕಾ?
ಅವ್ರು ಕೇಂದ್ರ ಸರ್ಕಾರ ಟ್ಯಾಕ್ಸ್ ಕಟ್ಟೋದು ಯಾಕೆ ಹಾಗಾದ್ರೆ?
ಅಲ್ಲ ಸರ್, ರಾಜ್ಯದ ರೈತರ ರಕ್ಷಣೆ ಹೇಳ್ತೀರಲ್ಲ, ರಾಜ್ಯದ ರೈತರ
ಕೇಂದ್ರಕ್ಕೆ ಟ್ಯಾಕ್ಸ್ ಕಟ್ಟೋದು ಯಾಕೆ ನಾವು ಸುಮ್ಮನೆ?
ಏ
ಹಂಗಾದ್ರೆ ಜನ ಇರೋದು
ರಕ್ಷಣೆಗೋಸ್ಕರ ಸರ್ಕಾರ
ಕೇಳ್ರಿ,
ಕರ್ನಾಟಕದ ರೈತರು ಇರೋದು ಬರೀ ಟ್ಯಾಕ್ಸ್
ರಿಸ್ಕ್ ಬೇಸ್
ಕೇಳಪ್ಪ
ಕಟ್ಟಕ್ಕೆ.
ತಗೋಬೇಕು.
ತಮ್ಮ, ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಒಂದು ವರ್ಷಕ್ಕೆ ಕೊಡೋದು ನಾವು ಹೇಳ್ತಾ ಇದ್ವಿ. ಗೊತ್ತಾಯ್ತಾ?
ಸರ್, ಇನ್ನು ಎಷ್ಟು ಮಂತ್ಸ್ ಸಸ್ಟೈನ್ ಮಾಡ್ಬೋದು ಸರ್?
ನೀರಿಗೆ, ಮೇವಿಗೆ ಸಫಿಷಿಯಂಟ್
ಕುಡಿಯೋ ನೀರಿಗೆ ಮೇವಿಗೆ ಎಲ್ಲ ಕೊಟ್ಟಿದ್ದೀವಿ ನೋಡು. ಆಮೇಲೆ
ಉದ್ಯೋಗ ಕೊಡ್ಬೇಕು.
and it is a mandatory on the part of the government of India. ಇವತ್ತಿನವರು ಕೊಟ್ಟಿ ಮಾಡಿಲ್ಲ. ನಾವು ಕೇಳಿದ್ದೀವಿ ನೂರೈವತ್ತು ದಿನ ಮಾಡಿ ಅಂತ, ಬಹಳ ಹಿಂದೆನೆ ಕೇಳಿದ್ದೀವಿ ನಾವು. ಎಷ್ಟು ಅಕ್ಟೋಬರ್ನಲ್ಲೂ ಸೆಪ್ಟೆಂಬರ್ನಲ್ಲೇ ಕೇಳಿದ್ದೀವಿ, ಇವತ್ತಿನವರೆಗೆ ಕೊಟ್ಟಿಲ್ಲ.
ಆ ಸೆಪ್ಟೆಂಬರ್ ಅಲ್ಲೇ ಕೇಳಿದೆ.
ಅಗ್ರಿಕಲ್ಚರ್ ಮಿನಿಸ್ಟರ್ ಪತ್ರ ಬರೆದಿದ್ದಾರೆ, ನಾನು ಪತ್ರ ಬರೆದಿದ್ದೀನಿ, ಎಲ್ಲ ಬರೆದ್ರು ಕೂಡ ಇವತ್ತಿನವರೆಗೆ ಕೊಟ್ಟಿಲ್ಲ. ನೋಡಿ ಹೆಂಗೆ ಇದು ಸ್ಟೆಪ್ ಮದರ್ಲಿ ಆಟಿಟ್ಯೂಡ್ ಅಲ್ವಾ ಹೇಳಿ ನೀವೇ.
Sir, is it deliberate act by central government?
It is a step motherly attitude shown by Government of India towards People of Karnataka.
People of Karnataka.
Okay.
ಇಲ್ಲ ಸರ್.